ಬೇಕು ಬೇಕು. 6 ತಿಂಗಳಿಂದ ಸಂಬಳ ಕ್ಲಿಯರ್ ಮಾಡಬೇಕು.
ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ವ್ಯಾಪ್ತಿಯ ನರೇಗಾ ನೌಕರರಿಗೆ 6 ತಿಂಗಳಿಂದ ಸಿಕ್ಕಿಲ್ಲ ವೇತನ. ಪ್ರತಿ ತಿಂಗಳು ಸಂಬಳ ಸಿಗದೆ ಸಿಬ್ಬಂದಿಗಳ ಪರದಾಟ. ಕಳೆದ ಜನವರಿಯಿಂದ 120ಕ್ಕೂ ಹೆಚ್ಚು ಕುಟುಂಬಗಳಿಗೆ ತೀವ್ರ ಆರ್ಥಿಕ ಸಂಕಷ್ಟ. ಬೀದರ್ ಜಿಲ್ಲೆಯೊಂದರಲ್ಲೇ 120ಕ್ಕೂ ಹೆಚ್ಚು ಅಧಿಕ ಜನ ಕೆಲಸ ಮಾಡುತ್ತಿದ್ದಾರೆ. ರಾಜ್ಯಾದ್ಯಂತ 3632 ನರೇಗಾ ನೌಕರರು ಕರ್ತವ್ಯ ವಹಿಸುತ್ತಿದ್ದು, ನರೇಗಾ ಯೋಜನೆಯಡಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ವಿವಿಧ ಸ್ತರಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ನರೇಗಾ ಯೋಜನೆಯಡಿ ಹೊರಗುತ್ತಿಗೆ ಆಧಾರದ ಮೇಲೆ ದುಡಿಯುತ್ತಿರುವ ನೌಕರರು. ನರೇಗಾ ನೌಕರರಿಗೆ ಕೇಂದ್ರ ಸರ್ಕಾರ ಶೇಕಡ 60, ರಾಜ್ಯ ಸರ್ಕಾರದಿಂದ ಶೇಕಡ 40ರಷ್ಟು ವೇತನ ಪಾವತಿಯಾಗುತ್ತೆ. ನರೇಗಾ ಯೋಜನೆಯ ಸಮರ್ಪಕ ಅನುಷ್ಠಾನದಲ್ಲಿ ನರೇಗಾ ನೌಕರರ ಪ್ರಮುಖ ಪಾತ್ರವಾಗಿದೆ. ಸಂಬಳ ಇಲ್ಲದೆ ಕುಟುಂಬ ನಿರ್ವಹಣೆ, ಸಾಲ ಮರುಪಾವತಿ, ಇಎಂಐ ನಿಭಾಯಿಸಲು ನರೇಗಾ ನೌಕರರಿಗೆ ತೀವ್ರ ತೊಂದರೆಯಾಗುತ್ತಿದೆ. ಶೀಘ್ರವೇ ವೇತನ ಪಾವತಿಸುವಂತೆ ನರೇಗಾ ನೌಕರರು ಮನವಿ ಮಾಡಿಕೊಂಡಿದ್ದಾರೆ. ಸಂಬಳ ಕೊಡದಿದ್ದರೆ ಅಸಹಕಾರ ಚಳವಳಿ ಎಚ್ಚರಿಕೆ ನೀಡಿದ ಜಿಲ್ಲೆಯ ನರೇಗಾ ನೌಕರರು. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ.
ತಾಂತ್ರಿಕ ಸಂಯೋಜಕರಿರ್ಬೋದು, ADPC ಇರ್ಬೋದು ಮತ್ತು ಜಿಲ್ಲಾ ಮಟ್ಟದಲ್ಲಿ DMI sir ಇರ್ಬೋದು ಮತ್ತು ಅಕೌಂಟ್ ಮ್ಯಾನೇಜರ್ ಇರ್ಬೋದು, ಅವ್ರದ್ದು ಯಾರ್ದು ಏನಪ್ಪ ಅಂದ್ರೆ ಸಂಬಳ ಆಗಿಲ್ಲ ಸರ್. ಕಳೆದ 6 ತಿಂಗಳಿಂದ ಏನಪ್ಪ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನಪ್ಪ ಅಂದ್ರೆ ಕ್ಷೇತ್ರ ಮಟ್ಟದಲ್ಲಿ ನಾವೆಲ್ಲ ತಾಂತ್ರಿಕ ಸಹಾಯಕರಿರ್ಬೋದು, ತಾಂತ್ರಿಕ ಸಂಯೋಜಕರಿರ್ಬೋದು, IEC ಸಂಯೋಜಕರಿರ್ಬೋದು, ಎಲ್ಲರೂ ಏನಪ್ಪ ಅಂತಂದ್ರೆ ಗ್ರಾಮಗಳಿಗೆ ಭೇಟಿ ಕೊಡ್ತಾ ಇದ್ದೀವಿ. ನಮ್ಮ ಸ್ವಂತ ಖರ್ಚಿನಲ್ಲಿ ಏನಪ್ಪ ಅಂದ್ರೆ ನಾವು ಗ್ರಾಮಗಳಿಗೆ ಭೇಟಿ ಕೊಡ್ತಕ್ಕಂಥ ಒಂದು ನಿರ್ಮಾಣ ಆಗಿದೆ ಸರ್. ಆರ್ಥಿಕ ಹೊರೆ ಆಗಿದೆ ಸರ್. ಕೆಲವರಿಗೆ ಏನಪ್ಪ ಅಂದ್ರೆ ಮಕ್ಕಳಿಗೆ ಏನಪ್ಪ ಅಂದ್ರೆ ಶಾಲೆಗೆ ಹಾಕಬೇಕಾದ್ರೆ ಅವರಿಗೆ ಮಕ್ಕಳಿಗೆ ಫೀಸ್ ಕಟ್ಟಬೇಕಾದ್ರೂ ಸಮಸ್ಯೆ ಇದೆ ಸರ್.
7 ತಿಂಗಳಾಯ್ತು ಸರ್, ಸ್ಯಾಲ್ರಿ ಇಲ್ಲ ನಮ್ಗೆ. ನಮ್ಗೆ ಬಡತನ ಇಟ್ಟು ಕುಗ್ಗಟ್ಟಾಗ್ಯದಲ್ಲತ್ರಿ. ಸಾಲ ಮಾಡೋದಕ್ಕಿಂತ ಸಾಲ ಮಾಡಿ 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 ಸಾಲ ಕೊಡೋರು ಕೊಡೋರು ನಮಗೆ. ಊಟದ್ದು ಮತ್ತು ಹೆಲ್ತ್ದು, ತಾಯಿ ನಮ್ಮ ತಂದೆ ನಮ್ಮ ತಾಯಿಗೆ ಆರಾಮಿರಲ್ಲ, ಶುಗರ್ ಪೇಷಂಟ್ ಇದ್ದಾರೆ, ಡೈಲಿ ಡೈಲಿ ಗೋಲಿ ಬೇಕು. ಮತ್ತು ನಮ್ಮದು ಮಕ್ಕಳು ಅದಾವ. ಜೂನ್ ಜೂನ್ ಹಿಡ್ಕೊಂಡು ಏನು ಇಂಥ ಸಮಯದಲ್ಲಿ ಸರ್ಕಾರ ನಮಗೆ ವಂಚನೆ.
ಬೇಕು ಬೇಕು. 6 ತಿಂಗಳಿಂದ ಸಂಬಳ ಕ್ಲಿಯರ್ ಮಾಡಬೇಕು. ಬೇಕು, ಮಾಡಬೇಕು. ಸಂಬಳ ಕ್ಲಿಯರ್ ಮಾಡಬೇಕು, ಮಾಡಬೇಕು. ಬೇಕೇ ಬೇಕು, ಬೇಕೇ ಬೇಕು. 6 ತಿಂಗಳ ಪಾವತಿ, 6 ತಿಂಗಳ ಪಾವತಿ.
ನರೇಗಾ ಕ್ಷೇಮಾಭಿವೃದ್ಧಿ ಸಂಘಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. 6 ತಿಂಗಳ ಪಾವತಿ, 6 ತಿಂಗಳ ಪಾವತಿ. ಜೈ ಹಿಂದ್.
ಬೇಕೇ ಬೇಕು. 6 ತಿಂಗಳ ಸಂಬಳ, 6 ತಿಂಗಳ ಸಂಬಳ ಬೇಕೇ ಬೇಕು.